ಎಲ್ಲಿಯವರೆಗೆ ಹೋರಾಟ? ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಹೋರಾಟಕ್ಕೆ, ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಹೋರಾಟಕ್ಕೆ, ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ವಿಶ್ವದ ಕಾರ್ಮಿಕರೇ ಒಂದಾಗಿ, ಒಂದಾಗಿ, ವಿಶ್ವದ ಕಾರ್ಮಿಕರೇ ಒಂದಾಗಿ, ಒಂದಾಗಿ. ಏನೇ ಬರಲಿ, ಏನೇ ಬರಲಿ, ಖಾಸಗೀಕರಣ ಕೈ ಬಿಡಲೇಬೇಕು. ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಅನುಸರಿಸುತ್ತಿರುವ ಕಾರ್ಮಿಕ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಹೋರಾಟಕ್ಕೆ, ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಹೋರಾಟಕ್ಕೆ. A I T U C, A I T U C. ಏನೇ ಬರಲಿ, ಏನೇ ಬರಲಿ, ನಾವು ಎಲ್ಲ, ನಾವು ಎಲ್ಲ ದೇಶದ ಕಾರ್ಮಿಕರೇ, ಕಾರ್ಮಿಕರೆಲ್ಲ ಒಂದಾಗಿ ಹೋರಾಟಕ್ಕೆ ಮುಂದಾಗಿ, ಕಾರ್ಮಿಕರೆಲ್ಲ ಒಂದಾಗಿ, ಕಾರ್ಮಿಕರೆಲ್ಲ ಒಂದಾಗಿ, ಶ್ರಮಜೀವಿಗಳೇ ಒಂದಾಗಿ, ಶ್ರಮಜೀವಿಗಳೇ ಒಂದಾಗಿ, ದುಡಿಯುವ ವರ್ಗ ಒಂದಾಗಿ, ದುಡಿಯುವ ವರ್ಗ ಒಂದಾಗಿ. ಏನೇ ಬರಲಿ, ಏನೇ ಬರಲಿ, ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕ ವರ್ಗ ವಿರೋಧಿ ನೀತಿ ಅನುಸರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ಜೆಸಿಟಿಯು ಅಡಿಯಲ್ಲಿ ಇವತ್ತು ರಾಷ್ಟ್ರವ್ಯಾಪಿ ಮುಷ್ಕರ ಮಾಡುವುದರ ಮೂಲಕ ಇವತ್ತು ಭಾರತದಾದ್ಯಂತ ಅನೇಕ ಕೈಗಾರಿಕೆಗಳನ್ನ ಬಂದ್ ಮಾಡುವುದರ ಮೂಲಕ, ಅದು ಬೃಹತ್ ಪ್ರಮಾಣದ ಕೈಗಾರಿಕೆಗಳಾಗಿರ್ಬೋದು ಅಥವಾ ಸಣ್ಣ ಪ್ರಮಾಣದ ಕೈಗಾರಿಕೆಗಳಾಗಿರ್ಬೋದು, ಮತ್ತು ರಸ್ತೆ ಸಾರಿಗೆ ನಿಗಮದ ನಿಗಮಗಳನ್ನ ಬಂದ್ ಮಾಡುವ ಮೂಲಕ ದೇಶದ ಕಾರ್ಮಿಕರ, ರೈತರ ಜನವಿರೋಧಿ ನೀತಿಗಳನ್ನು ಅಳವಡಿಸ್ತಿರ್ತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಕಾರ್ಮಿಕ ಸಂಘಟನೆಗಳು ದೇಶವ್ಯಾಪಿ ಪ್ರತಿಭಟನೆ ಮಾಡ್ತಾ ಇವೆ, ಮುಷ್ಕರ ಹೂಡ್ತಾ ಇವೆ. ಈ ಒಂದು ಸಂದರ್ಭದಲ್ಲಿ ಎ I T U C Hatti ಘಟಕದ ವತಿಯಿಂದ ನಾವು ಈ ಒಂದು ಪ್ರತಿಭಟನೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಅಖಿಲ ಭಾರತ ಮುಷ್ಕರದ ಹೋರಾಟವನ್ನು ಉದ್ದೇಶಿಸಿ ನಮ್ಮ ಎ I T U C ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಕಾಮ್ರೇಡ್ ಸಂಗಯ್ಯ ಹಿರೇಮಠ ಅವರು ಮಾತನಾಡಬೇಕಂತೇಳಿ ಕೋರ್ತಾ ಇದ್ದೇನೆ.
ಮತ್ತು ಹಟ್ಟಿ ಚಿನ್ನದ ಗಣಿ ಎಲ್ಲ ನಾಗರಿಕ ಬಂಧುಗಳೇ, ಇವತ್ತ ದೇಶಾದ್ಯಂತ ನಾಲ್ಕು ಲೇಬರ್ ಕೋಡ್ಗಳನ್ನು ಕೇಂದ್ರ ಸರ್ಕಾರ ವಾಪಸ್ ಪಡಿಬೇಕನ್ನುವಂಥ ನಿಟ್ಟಿನಲ್ಲಿ ಸುಮಾರು ಇಪ್ಪತ್ತೆಂಟು ಲಕ್ಷ ಇಪ್ಪತ್ ಇಪ್ಪತ್ತೆಂಟು ಕೋಟಿ ಜನ ಇವತ್ತ ಎಲ್ಲ ವಿವಿಧ ಸೆಕ್ಟರ್ಗಳನ್ನು ಬಂದ್ ಮಾಡಿ ಮುಷ್ಕರಕ್ಕಿದ್ದಾರೆ ದೇಶಾದ್ಯಂತ ಇಪ್ಪತ್ತೆಂಟು ಕೋಟಿ ಜನ. ಅದರಲ್ಲಿ ಹಟ್ಟಿ ಚಿನ್ನದ ಗಣಿ ಕೂಡ ಒಂದು. ಹಟ್ಟಿ ಚಿನ್ನದ ಗಣಿ ಸುಮಾರು ಎಪ್ಪತ್ತೊಂಬತ್ತು ವರ್ಷ ಗತಿಸಿದಂಥ ಆಚರಣೆಯನ್ನು ನಿನ್ನೆ ಮಾಡಿದ್ದಾರೆ. ಅದಕ್ಕಾಗಿ ಹಟ್ಟಿ ಚಿನ್ನದ ಗಣಿ ಭವಿಷ್ಯಕ್ಕೆ ಎ I T C ಉಜ್ವಲವಾಗಿ ಬೆಳೀಲಿ ಅಂತಕ್ಕಂಥದ್ದನ್ನು ಶುಭ ಹಾರೈಸ್ತಾ, ಈ ಚಿನ್ನದ ಗಣಿ ಬೆಳೆದಿರ್ತಾನೆ ಕಾರ್ಮಿಕರು, ಕಾರ್ಮಿಕ ವರ್ಗ, ಕಾರ್ಮಿಕ ಸಂಘಟನೆಗಳು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಎಪ್ಪತ್ತೊಂಬತ್ತು ವರ್ಷ ಪೂರೈಸಿರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿ ಶುಭವನ್ನ ಎ I T C Hatti ಘಟಕ ಮತ್ತು ಎಲ್ಲ ಜಿಲ್ಲಾ ಸಮಿತಿ ಕೋರ್ತಾ ಇದೆ. ನಾಲ್ಕು ಲೇಬರ್ ಕೋಡ್ಗಳ ಏನಂತ ಹೇಳಿದ್ರೆ, ನಂಬರ್ ಒಂದು, ಯಾವುದೇ ಕಾರ್ಮಿಕರ ಹಕ್ಕುಗಳನ್ನ ನಾವೇನು ಹೋರಾಟ ಮಾಡಿ ಪಡೆದಿದ್ವೋ ಆ ಹೋರಾಟ ಮಾಡಿರ್ತಕ್ಕಂಥ ಹಕ್ಕುಗಳನ್ನ ಇನ್ನು ಮುಂದಿನ ದಿನದಲ್ಲಿ ಮುಷ್ಕರ ಮಾಡತಕ್ಕಂಥ ಹಕ್ಕುಗಳನ್ನ ವಂಚನೆ ಮಾಡ್ತಕ್ಕಂಥದ್ದು ಒಂದು. ಇನ್ನೊಂದು ಏನಂತ ಹೇಳಿದ್ರೆ, ಯಾವ ಸಾರ್ವಜನಿಕ ಸಂಸ್ಥೆಗಳು ಇವತ್ತು ಖಾಸಗೀಕರಣವನ್ನ ಮಾಡ್ಬೇಕನ್ನುವಂತ ಈಗಾಗಲೇ ಎಲ್ಲ ಒಂದು ಲಿಸ್ಟನ್ನ ಮಾಡಿದ್ದಾರೆ. ಅದರಲ್ಲಿ ನಮ್ಮ ದೇಶದ ನವರತ್ನ ಕಂಪನಿಗಳು Indian Petrol, Indian Bank, Indian Airlines, Indian ಹಡಗು, ಬಂದರು, ವಿಮಾನಗಳು, ರೈಲ್ವೆ, ಎಲ್ಲ ಪಬ್ಲಿಕ್ ಸೆಕ್ಟರ್ಗಳನ್ನ ಇವತ್ತ ಬ್ಯಾಂಕ್ಗಳನ್ನು ಕೂಡ ಖಾಸಗೀಕರಣ ಮಾಡುವಂತ ಆ ನಾಲ್ಕು ಕೋಡ್ಗಳಲ್ಲಿ ಇದೆ. ಇದು ದೇಶಕ್ಕೆ ಅತ್ಯಂತ ಅಪಾಯ ಆಗ್ತಾ ಇದೆ ಅಂತ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಇವತ್ತು ಎ I T C ಸಂಘಟನೆ ವತಿಯಿಂದ.
ಇವತ್ತು ದೇಶವ್ಯಾಪಿ ಮುಷ್ಕರ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಒಂದು ಒಮ್ಮತದ ಮೇರೆಗೆ ಜೆ ಸಿ ಟಿ ಯು ಹಮ್ಮಿಕೊಂಡಂತ ಹೋರಾಟಕ್ಕೆ ನಮ್ಮ ಎ I T C Hatti ಘಟಕ ಬೆಂಬಲವನ್ನು ಸೂಚಿಸಿ ಮನವಿಯನ್ನು ಕೊಡುವುದರ ಮೂಲಕ ಅನೇಕ ಶ್ರಮಜೀವಿಗಳ ದುಡಿಯುವ ವರ್ಗದ ಮೇಲೆ ಇವತ್ತು ಕರಾಳ ಕಾಯ್ದೆಗಳನ್ನು, ಸಂಹಿತೆಗಳನ್ನು, ಅದು ವಿಶೇಷವಾಗಿ ನಾಲ್ಕು ಸಂಹಿತೆಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಈಗಾಗಲೇ ಸಂಗಯ್ಯ ಸ್ವಾಮಿ ಅವರು ವಿವರಿಸಿದ್ದಾರೆ. ಅಂತ ಸಂಹಿತೆಗಳನ್ನು ವಾಪಸ್ ಪಡಿಬೇಕು. ಕೇಂದ್ರ ಸರ್ಕಾರ ತಾನೇನು ಮೂರನೇ ಬಾರಿಗೆ ಆರಿಸಿ ಬಂದಂತ ಸಂದರ್ಭದಲ್ಲಿ ಅಡಿಕ ಅಧಿಕ ಆಡಳಿತದ ಚುಕ್ಕಾಣಿ ಹಿಡಿತಕ್ಕಂಥ ಸಂದರ್ಭದಲ್ಲಿ ಯುವಕರಿಗೆ ಉದ್ಯೋಗದ ಅವಕಾಶ, ರೈತರಿಗೆ ಬೆಂಬಲ ಬೆಲೆ, ಕಾರ್ಮಿಕ ಕಾರ್ಖಾನೆಗಳನ್ನು ಉಳಿಸುವಂತ ನೀತಿ, ಕಾರ್ಮಿಕರ ರಕ್ಷಣೆ ಮಾಡತಕ್ಕಂಥ ಒಂದು ಕಾಯ್ದೆಗಳನ್ನ ತರ್ತೀವಿ, ಈ ದೇಶದ ಐಕ್ಯತೆ ಮತ್ತು ಹೋರಾಟವನ್ನ ಮಾಡ್ತಕ್ಕಂಥ ಹೋರಾಟಗಾರರಿಗೆ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನೋ ಮಾತುಗಳನ್ನ ಚುನಾವಣೆ ಸಂದರ್ಭದಲ್ಲಿ ಹೇಳಿ ಇವತ್ತು ನಮ್ಮನ್ನ ವಂಚನೆ ಮಾಡತಕ್ಕಂಥ ರೀತಿಯಲ್ಲಿ ದೇಶವನ್ನ ಅಧೋಗತಿಗಿಳಿಸ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ.
ಕಾರ್ಮಿಕ ಬಂಧುಗಳೇ, ತಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಒಂದು ತಿಂಗಳದಿಂದ ಏನು ಜುಲೈ ಒಂಬತ್ತು ಸಾರ್ವತ್ರಿಕ ಮುಷ್ಕರ ಅಂತೇಳಿ ಬಹಳಷ್ಟು ಹದಿನಾಲ್ಕು ಕಾರ್ಮಿಕ ಸಂಘಟನೆಗಳು ಇವತ್ತ ದೇಶಾದ್ಯಂತ ಮುಷ್ಕರಕ್ಕೆ ಕರೆ ಕೊಟ್ಟಿವೆ. ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಕೋಟಿ ಕಾರ್ಮಿಕರು ಇವತ್ತು ಭಾಗವಹಿಸ್ತಾರೆ. ಅದರಲ್ಲಿ ಅಸಂಘಟಿತ ಕಾರ್ಮಿಕರು ಹದಿನೈದರಿಂದ ಹದಿನೆಂಟು ಕೋಟಿ ಕ ಅಸಂಘಟಿತ ಕಾರ್ಮಿಕರಿದ್ದಾರೆ. ಬಿಸಿಊಟ, ಹಮಾಲಿ, ಅಕ್ಷರ ದಾಸೋಹ, ಗ್ರಾಮ ಪಂಚಾಯತ್ ನೌಕರು, ಹಲವಾರು ಇಂಥವು ಹಲವಾರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಇವತ್ತು ಅಸಂಘಟಿತ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಕೊಡ್ಬೇಕಂತ ಹೇಳುತ್ತಾ. ನಾನು ರಾಜ್ಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಾತಾಡೋದಲ್ಲ, ಯಾಕಂದ್ರೆ ಹಟ್ಟಿ ಮಟ್ಟದಲ್ಲಿ ನಾನು ಮಾತಾಡ್ತೇನೆ. ಯಾಕಂದ್ರೆ ನಾವೆಲ್ಲ ಹೇಳ್ತೀವಿ ರಾಷ್ಟ್ರ ಮಟ್ಟದಲ್ಲಿ ಖಾಸಗೀಕರಣ ನಿಲ್ಲಬೇಕಂತೇಳಿ. ನನ್ನ ವಾದ ಇರೋದು ಹಟ್ಟಿ ಚಿನ್ನದ ಗಣಿಯಲ್ಲಿ ಗುತ್ತಿಗೆ ಪದ್ಧತಿ ಮತ್ತು ಖಾಸಗೀಕರಣವನ್ನು ಮೊದಲನೇ ಆದ್ಯತೆ ಕೊಟ್ಟು ನಿಲ್ಲಿಸಬೇಕಂತ ಹೇಳೋದು ಇಲ್ಲಿ. ಯಾಕಂದರೆ ಸುಮಾರು ಇಲ್ಲಿ ಇರ್ತಕ್ಕಂಥ ಇಪ್ಪತ್ತರಿಂದ ಇಪ್ಪತ್ತೈದು ಹಳ್ಳಿಗಳು ಹಟ್ಟಿ ಚಿನ್ನದ ಗಣಿ ಅವಲಂಬಿತವಾಗಿವೆ. ಅದಕ್ಕಾಗಿ ಇಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಗುತ್ತಿಗೆದಾರರಿದ್ದಾರೆ. ಮತ್ತು ಗುತ್ತಿಗೆದಾರರು ತಮಗೆ ಬರ್ತಕ್ಕಂಥ ಏನು ಅಸಂಘಟಿತ ಕಾರ್ಮಿಕರಿಂದ ಹಿಡಿದು ಒಬ್ಬೊಬ್ಬರಿಂದ ಎರಡು ಸಾವಿರ ಮೂರು ಸಾವಿರ ರೂಪಾಯಿಗಳನ್ನು ಸುಲಿಗೆ ಮಾಡ್ತಾರೆ. ಇದೆಲ್ಲ ನಮಗೆ ಗೊತ್ತೈತೆ, ಆದರೆ ಧೈರ್ಯವಾಗಿ ಹೇಳತಕ್ಕಂಥ ನಾಯಕತ್ವ ಬೇಕು. ದಯಮಾಡಿ ಮುಂದಿನ ದಿನಗಳಲ್ಲಿ ನಾ ಹೇಳ್ತೇನೆ, ಇನ್ನು ಮೂರು ತಿಂಗಳ ಅವಧಿ ಒಳಗ ಚುನಾಯಿತ ನಾಯಕರು ಯಾರೇ ಇರಲಿ ಟೆಂಡರ್ನ ಗುತ್ತಿಗೆಯನ್ನ ಬಂದ್ ಮಾಡದಿದ್ದ ಪಕ್ಷದಲ್ಲಿ ಇಡೀ ಹಟ್ಟಿಯ ಸುತ್ತಮುತ್ತಲಿನ ಎಲ್ಲ ಜನರನ್ನು ಕರ್ಕೊಂಬಂದು, ಹೆಣ್ಣು ಮತ್ತು ಮಕ್ಕಳನ್ನ ಕರ್ಕೊಂಬಂದು ದೊಡ್ಡ ಹೋರಾಟ ಮಾಡ್ಬೇಕಂತ ಹೇಳಿ ಇಡೀ ಹಟ್ಟಿ ಮತ್ತು ಸುತ್ತಲಿನ ನಾಗರಿಕರನ್ನ ಕರ್ಕೊಂಬಂದು ಇಲ್ಲಿ ಹೋರಾಟ ಮಾಡಕ್ಕೆ ತೀರ್ಮಾನ ಮಾಡಲಾಗಿದೆ.
ಚಿನ್ನದ ಗಣಿಯ ಎ I T ಸಿನ ಕಾರ್ಮಿಕ ಮುಖಂಡರೇ, ಎ I T ಸಿನ ಕಾರ್ಯಕರ್ತರೇ ಹಾಗೂ ನನ್ನ ಕಾರ್ಮಿಕ ಬಂಧುಗಳೇ, ಇವತ್ತು ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಅನುಸರಿಸ್ತಾ ಇದೆ. ಸೊ ಅದಕ್ಕಾಗಿ ಇವತ್ತು ದೇಶವ್ಯಾಪ್ತಿ ಮುಷ್ಕರವನ್ನ ಹಾಕಿಕೊಂಡಿದ್ದಾರೆ. ಇಷ್ಟೇ, ನಾವು ಕಾರ್ಮಿಕರು ದುಡಿದಂತ ಶ್ರಮವನ್ನು ಪಟ್ಟಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಐಷಾರಾಮಿ ಜೀವನವನ್ನ ನಡೆಸ್ತಕ್ಕಂಥ ನೀವೆಲ್ಲರೂ ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಆ ಗಣಿ ಮಾಲಕರಾಗಿರ್ಬೋದು, ಇನ್ನಿತರ ಫ್ಯಾಕ್ಟರಿ ಮಾಲಕರಾಗಿರ್ಬೋದು, ಇದು ನಿಮ್ಮ ಒಂದು ಶ್ರಮದಲ್ಲ, ಕಾರ್ಮಿಕರ ಒಂದು ಶ್ರಮದ ಫಲವನ್ನ ನೀವು ಅನುಭವಿಸ್ತಾ ಇದ್ದೀರಿ. ದಯವಿಟ್ಟು ಈ ಒಂದು ಕೇಂದ್ರ ಸರ್ಕಾರಕ್ಕೆ ನಮ್ಮ ಹಟ್ಟಿ ಚಿನ್ನದ ಗಣಿಯ ಮೂಲಕ ಅವರಿಗೆ ನಾವು ತಿಳಿಸೋದೇನೆಂದ್ರ, ನೀವು ಕಾರ್ಮಿಕ ವಿರೋಧಿ ನೀತಿಗಳನ್ನ, ರೈತ ವಿರೋಧಿ ನೀತಿಗಳನ್ನ ತಾವು ಕೈ ಬಿಡಬೇಕು. ಈ ನಾಲ್ಕು ಕೋಡುಗಳನ್ನ ಕೈ ಬಿಟ್ಟು ನಮ್ಮ ಕಾರ್ಮಿಕರ ಪರವಾಗಿ ಮತ್ತು ರೈತರ ಪರವಾಗಿ ಇರತಕ್ಕಂಥ ನೀತಿಗಳನ್ನ ಜಾರಿಗೊಳಿಸಬೇಕು. ನಮ್ಮ ಎಲ್ಲರ ಬೇಡಿಕೆ ಇದಾಗಿದೆ. ಒಂದು ವೇಳೆ ನೀವು ಕೈ ಬಿಡದೆ ಇದ್ರೆ ನಾವು ಹಟ್ಟಿ ಮೂಲಕ ಎ ಟಿ ಸಿ ಆಗಿರ್ಬೋದು, ಇನ್ನ ಅಥವಾ ಹಲವಾರು ಸಂಘಟನೆಗಳ ಮೂಲಕ ನಾವು ಹೋರಾಟಕ್ಕೆ ಮುಂದಾಗ್ತೀವಿ ಮುಂದಿನ ದಿನಗಳಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ಕಾರ್ಮಿಕ ಬಂಧುಗಳೇ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಎ ಟಿ ಸಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಮಿಕರ ಪರವಾಗಿ ಇರತಕ್ಕಂಥ ಯಾವುದೇ ಒಂದು ಹೋರಾಟಗಳಿಗೆ ನಮ್ಮ ಆಕಳ ಪಕ್ಷ ಸದಾ ಬೆಂಬಲವಾಗಿರುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ದೇಶವ್ಯಾಪಿ ಅಂತೇಳಿ ಬಹಳ ಸಮಗ್ರವಾಗಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ಕಾಮ್ರೇಡ್ ಜೆ ಎಸ್ ಹನುಮಂತವರಾಗಿರ್ಬೋದು, ಹಿರಿಯರಾದಂಥ ಕಾಮ್ರೇಡ್ ಶಿವಾನಂದ್ ಅವರಾಗಿರ್ಬೋದು, ಮತ್ತು ಆಕಳ ಪಕ್ಷದಿಂದ ಕಾಮ್ರೇಡ್ ಬಾಬು ಅವರು ಮಾತನಾಡಿದ್ದಾರೆ. ನಮಗೆ ಬಹಳ ಏನಪ್ಪ ಅಂತಂದರೆ, ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಏನು ಟ್ರೇಡ್ ಯೂನಿಯನ್ ಆ್ಯಕ್ಟ್ ಜಾರಿಗೆ ಬಂತು, ಆ ಟ್ರೇಡ್ ಯೂನಿಯನ್ ಆ್ಯಕ್ಟ್ ಮೂಲಕ ಇಡೀ ಕಾರ್ಮಿಕ ಸಂಘ ಏಳು ಜನ ಸೇರಿ ಒಂದು ಸಂಘನ ಕಟ್ಟಂತ ಒಂದು ವ್ಯವಸ್ಥೆ ಇತ್ತು. ಯಾವುದೇ ಒಂದು ಕೈಗಾರಿಕೆ ಒಳಗಡೆ ನೂರು ಜನ ಕೆಲಸ ಮಾಡ್ತಿದ್ರೆ ಆ ಕೈಗಾರಿಕೆ ಒಳಗೆ ಏಳು ಜನ ಸೇರಿ ಒಂದು ಸಂಘನ ಕಟ್ಟಬಹುದು ಅಂತೇಳಿ ಕಾನೂನು ಇರೋದು. ಇವಾಗ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಇಡೀ ಕಾರ್ಮಿಕ ವರ್ಗ ದೇಶವ್ಯಾಪಿ ಹಲವಾರು ಬೃಹತ್ ಕೈಗಾರಿಕೆಗಳಿದ್ದಾವೆ, ಸಣ್ಣ ಪ್ರಮಾಣದ ಕೈಗಾರಿಕೆಗಳಿದ್ದಾವೆ. ಆ ಕೈಗಾರಿಕೆಯಲ್ಲಿ ಕಾರ್ಮಿಕ ಸಂಘಗಳೇ ಇರಬಾರ್ದು, ಕಾರ್ಮಿಕ ವರ್ಗ ಯಾವುದೇ ಬೇಡಿಕೆಯನ್ನ ಕೇಳಬಾರ್ದು, ಕಾರ್ಮಿಕ ಸಂಘ ಇರ್ಲಾರ್ದಂಗೆ ಮಾಡಿಬಿಟ್ರೆ ಯಾವುದೇ ಚಳವಳಿ ಮಾಡಂಗಿಲ್ಲ, ಮುಷ್ಕರ ಹೂಡಂಗಿಲ್ಲ, ಬಂದ್ ಮಾಡಂಗಿಲ್ಲ. ಇಂಥ ಒಂದು ಪರಿಸ್ಥಿತಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಯಾಕಂದ್ರೆ ಮುಷ್ಕರ ಪ್ರತಿಯೊಬ್ಬ ಕಾರ್ಮಿಕನ ಜನ್ಮಸಿದ್ಧ ಹಕ್ಕದು. ಮುಷ್ಕರನೇ ಮಾಡಬಾರ್ದು, ಕಾರ್ಮಿಕರು ಬೇಡಿಕೆಗಳೇ ಕೇಳಬಾರ್ದು ಅಂದ್ರೆ ಇವತ್ತು ಇಡೀ ವ್ಯವಸ್ಥೆ ಒಳಗಡೆ ಕಾರ್ಮಿಕ ವರ್ಗವನ್ನ ದಿವಾಳಿ ಅಂಚಿಗೆ ತಂದು ನಿಲ್ಲಿಸ್ತಕ್ಕಂಥ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ದಿಶೆಯಲ್ಲಿ ಇಡೀ ರಾಷ್ಟ್ರವ್ಯಾಪಿ ಹಲವಾರು ಸಂಘಟನೆಗಳಾಗಿರ್ಬೋದು, ಅದು ಎ ಐ ಟಿ ಸಿ ಆಗಿರ್ಬೋದು, A I T U C ಜೊತೆಗೆ U T U C, ಎಚ್ ಎಂ ಎಸ್ನವ್ರನ್ನೂ ಭಾಗವಹಿಸಿದ್ದಾರೆ ಅಂತ ಕಾಣಿಸ್ತದೆ. ಹಿಂದೂಸ್ತಾನ್ ಮಜ್ದೂರ್ ಸಂಘ ಮತ್ತು ಹಲವಾರು ಸಂಘಟನೆಗಳು, ಇವತ್ತು ಸಿ ಐ ಟಿ ಯು ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳು, ಏನು ರಾಷ್ಟ್ರ ರಾಷ್ಟ್ರೀಕೃತ ಏನಿದಾವಲ್ಲ ನಮ್ಮ ರಾಷ್ಟ್ರೀಯ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ. ಇವತ್ತು ಹಲವಾರು ದೇಶದ ಹಲವಾರು ಬೃಹತ್ ಕೈಗಾರಿಕೆಗಳು ಬಂದಾಗಿವೆ. ಇವತ್ತು ಹಟ್ಟಿ ಚಿನ್ನದ ಗಣಿಯಲ್ಲಿ ದುರಂತ ಏನಂತಂದ್ರೆ, ಮೊನ್ನೆ ನಡೆದ ಚುನಾವಣೆಯಲ್ಲಿ ನಾವು ಪ್ರತಿ ಸಲ ಎ ಐ ಟಿ ಸಿ ಅಧಿಕಾರದಲ್ಲಿದ್ದಾಗ ಸಂಪೂರ್ಣ ಬಂದ್ ಮಾಡಿ ರಾಷ್ಟ್ರವ್ಯಾಪಿ ಮುಷ್ಕರದಲ್ಲಿ ಪಾಲ್ಗೊಳ್ತಿದ್ವಿ. ಆದರೆ ಚುನಾಯಿತ ಕಾರ್ಮಿಕ ಸಂಘ ಅಧಿಕಾರಕ್ಕೆ ಬಂದ ಮೇಲೆ ಅದು ಏನಾಗಿದೆ ಗೊತ್ತಿಲ್ಲ, ಹದಿನಾಲ್ಕು ದಿನ ನೋಟಿಸ್ ಕೊಡಲಿಲ್ಲ, ಬಂದ್ ಕರೆಗೆ ಅವಕಾಶ ಕೊಡಲಿಲ್ಲ. ಹೋಗ್ಲಿ, ಅಟ್ಲೀಸ್ಟ್ ನಿನ್ನೆ ಆದರೂ ಕೊಟ್ಟು ಮ್ಯಾನೇಜ್ಮೆಂಟಿಗೆ ಒಂದು ಮನವಿ ಕೊಟ್ಟು, ಇದು ಅಖಿಲ ಭಾರತ ಮುಷ್ಕರ ಇದೆ, ನಾವು ಸಂಪೂರ್ಣ ಬಂದ್ ಮಾಡ್ತೀವಿ, ಎಸೆನ್ಷಿಯಲ್ ವರ್ಕರ್ನ ಮಾತ್ರ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಕೊಡ್ತೀವಿ ಅಂತ ಮ್ಯಾನೇಜ್ಮೆಂಟಿಗೆ ಲೆಟರ್ ಕೊಟ್ಟಿದ್ರೆ ಮುಗಿದೋಗಿತ್ತು, ಮಾಡ್ಬೋದಾಗ್ತು. ಎಲ್ಲರೂ ಸೇರಿ ಭಾಳ ಐಕ್ಯತೆಯಿಂದ ಒಗ್ಗಟ್ಟಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಿದ್ವಿ. ಆದರೆ ಅದು ಕೆಲಸನ ಮಾಡಲಿಲ್ಲ. ಬಟ್ ಅವ್ರ ವಿಚಾರಗಳು ಏನಿದ್ದೇವೆ ಏನೇ ಇರಲಿ, ಅದು ಬೇರೆ ವಿಚಾರ. ಆದರೆ ನಾವು ಮುಂದಿನ ದಿನಗಳಲ್ಲಿ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಹಿತ ಕಾಪಾಡುವ ನಿಟ್ಟಿನಲ್ಲಿ ನಾವು ಬರುವಂಥ ದಿನಗಳಲ್ಲಿ ಭಾಳ ಸಂಘಟಿತರಾಗಿ ಹೋರಾಟ ಬಂದ ಅನಿವಾರ್ಯತೆ ಬಂದಾಗ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕಾರ್ಮಿಕರ ಪರವಾಗಿ ನಿಂತು ಹೋರಾಟ ಮಾಡಬೇಕಾಗುತ್ತಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು ಈ ಒಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಏನಿದೆ, ಎ ಐ ಟಿ ಸಿ ಹಟ್ಟಿ ಘಟಕ ಇವತ್ತು ಈ ಒಂದು ಪ್ರತಿಭಟನೆ ಹೋರಾಟವನ್ನು ನಂಬಿಕೊಂಡಿದೆ. ಈ ಒಂದು ಪ್ರತಿಭಟನೆ ಹೋರಾಟದಲ್ಲಿ ಎಲ್ಲ ಎ ಐ ಟಿ ಸಿಯ ಕಾರ್ಯಕರ್ತರು, ಹಿತೈಷಿಗಳು, ಹಿರಿಯರು ಹಾಗೂ ವಿಶೇಷವಾಗಿ ನಮ್ಮ ಆಕಳ ಸಂಘಟನೆಯ ಆರು ಜನ ಚುನಾಯಿತ ಪ್ರತಿನಿಧಿಗಳು ತಾವು ದೈಹಿಕವಾಗಿ ಬಂದು ನೈತಿಕವಾಗಿ ಬೆಂಬಲ ನೀಡಿದ್ದಕ್ಕೆ ಅವರಿಗೂ ನಾನು ವಿಶೇಷವಾಗಿ ನಮ್ಮ ಎ ಐ ಟಿ ಸಿ ಹಟ್ಟಿ ಘಟಕದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ನನ್ನ ಎಲ್ಲ ಎ ಐ ಟಿ ಸಿ ಅಭಿಮಾನಿ ಕಾರ್ಮಿಕ ಬಂಧುಗಳು, ಕಾರ್ಯಕರ್ತರು, ಹಿತೈಷಿಗಳಿಗೆ ಮತ್ತೊಮ್ಮೆ ತಾವೆಲ್ಲರೂ ಇವತ್ತು ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನೆ ಹೋರಾಟದಲ್ಲಿ ಪಾಲ್ಗೊಂಡು ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳು ತಿಳಿಸ್ತಾ, ಇವತ್ತು ಮೊನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ಅವರಿಗೂ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರವನ್ನು ಹಟ್ಟಿ ಚಿನ್ನದ ಗಣಿ ಎ ಐ ಟಿ ಸಿ ಘಟಕದಿಂದ ನಾವು ಕೊಡ್ತಾ ಇದ್ದೇವೆ. ಆ ಒಂದು ಎ ಐ ಟಿ ಸಿ ಘಟಕದಿಂದ ನಾವು ಏನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ಸನ್ಮಾನ್ಯ ಶ್ರೀ ಧರ್ಮಣ್ಣವರು, ಅವ್ರ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಜಿಲ್ಲೆಯ ಎ ಐ ಟಿ ಸಿ ಕಾರ್ಯಾಧ್ಯಕ್ಷರಾದಂಥ ಕಾಮ್ರೇಡ್ ಸಂಗಯ್ಯ ಹಿರೇಮಠ ಅವರು ಮತ್ತು ಹಿರಿಯರಾದಂಥ ಎಲ್ಲರೂ ಬಂದು ಜಾಯಿನ್ ಮಾಡ್ಬೇಕಂತೇಳಿ ಕೋರ್ತಾ ಇದ್ದೇನೆ. ಬರ್ರಿ ಬರ್ರಿ ಬರ್ರಿ. ಏನು ಹ್ಞೂ ಏ ರಂಗನಾಥ್
ಜಿಂದಾಬಾದ್ ಜಿಂದಾಬಾದ್.
ಎ I T C ಜಿಂದಾಬಾದ್.
ಕಾರ್ಮಿಕ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ನಾಲ್ಕು ಕಾನೂನುಗಳು ಕೂಡಲೇ ರದ್ದಾಗಲೇಬೇಕು,
ಆಗಲೇಬೇಕು ಆಗಲೇಬೇಕು.
ಕಾರ್ಮಿಕ ವಿರೋಧಿ ಕಾನೂನಿಗೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಏನೇ ಬರಲಿ ಏನೇ ಬರಲಿ ಜಿಂದಾಬಾದ್ ಜಿಂದಾಬಾದ್
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಎ I T C Zindabad,
Zindabad Zindabad.
A I T C Zindabad. Right, ಧನ್ಯವಾದಗಳು ಸರ್.
ತಾವು ಕೊಟ್ಟಂತ
ಮನವಿಯನ್ನ ಸ್ವೀಕಾರ ಮಾಡಿ ಸಂಬಂಧಪಟ್ಟ ಇಲಾಖೆಯವರ ಮೇಲಾಧಿಕಾರಿಗಳಿಗೆ ತಲುಪಿಸಲಾಗುವುದು.
Okay, thank you sir.
ಇದು ಶಾಂತಿಯುತವಾಗಿ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು.
Okay.
ಶಾಂತಿಯುತವಾಗಿ ಮನೆಗೆ ಹೋಗ್ಬೇಕಂತ ಹೇಳಿ.
ಆಯ್ತು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.